Hi, hello, welcome back to my channel. So 2025 ಇವತ್ತು ಕೊನೆ ದಿನ. 26ರಿಂದ ಹೊಸ ವರ್ಷ. ಎಲ್ಲರಲ್ಲೂ ಕೂಡ ನಮ್ಮ ಲೈಫಲ್ಲಿ ಏನಾದರೂ ಹೊಸತನ ಬರುತ್ತೆ, ಹೊಸದಾಗಿ ಚೇಂಜಸ್ ಆಗುತ್ತೆ ಅಂತ ಡ್ರೀಮ್ ಇದ್ದೇ ಇರುತ್ತೆ. ಸೊ ಇವಾಗ ಇತ್ತೀಚೆಗೆ ತುಂಬ ಜನಕ್ಕೆ ಈ Vision Board ಅಥವಾ ವಿಷನ್ ವಾಲ್ ಇದ್ರ ಬಗ್ಗೆ ಐಡಿಯಾಸ್ ಬರ್ತಾ ಇದೆ. ಆ್ಯಂಡ್ ನನಗೂ ಅಷ್ಟೇ, ಈಗ ಒಂದು ವರ್ಷದಿಂದ ಈ ಒಂದು Vision Board ಇರ್ಬೋದು ಅಥವಾ ಮ್ಯಾನಿಫೆಸ್ಟೇಷನ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಕ್ಯೂರಿಯಸ್ ಇದ್ದಿದ್ರಿಂದ ನೋಡ್ತಾ ಇರ್ತಿದ್ದೆ, ತಿಳ್ಕೊಳ್ತಾ ಇರ್ತಿದ್ದೆ. ಆ್ಯಂಡ್ Vision Board ಅಂತ ಅಂದರೆ, ಸೊ ಫಾರ್ ಎಕ್ಸಾಂಪಲ್ ಇವಾಗ ನೀವೇನೋ ಒಂದು ತಗೋಬೇಕು, ಏನೋ ಒಂದು ಬೇಕಂತ ಆಸೆ ಇರುತ್ತೆ. ಅದನ್ನ ಕೆಲವರು ಏನ್ ಮಾಡ್ತಾರೆ, ಮೈಂಡಲ್ಲೇನೆ ಆ ಪಿಕ್ಚರ್ನ ತಗೊಂಡಿರ್ತಾರೆ. ಅಂದ್ರೆ 2025ಕ್ಕೆ ನನಗೆ ಈಗ ಆಗ್ಬೇಕು, ಈ ತರ ಬರ್ಬೇಕು, ಈ ತರ ಸಿಗ್ಬೇಕಂತ. ಇನ್ ಕೆಲವರು Vision Board, ವಿಷನ್ ವಾಲ್ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನನಗೆ ನನ್ನ ಡ್ರೀಮ್ ಅಂತ ತಗೊಳ್ಳೋದಾದ್ರೆ, ನನಗೆ ಫಸ್ಟ್ ಇವಾಗ ಆದಷ್ಟು ಬೇಗ ಸಿಲ್ವರ್ ಪ್ಲೇ ಬಟನ್ನ ತಗೋಬೇಕು ಅಂತ. ಸೊ ಅದಕ್ಕೋಸ್ಕರ ನನಗೆ ಏನು ನನಗೆ ಮೈಂಡಲ್ಲೇ ನಾನು ಅದನ್ನ ಏನು ಪಿಕ್ಚರ್ನ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಸಿಗುತ್ತೆ ಆ ಥರ ಇಲ್ಲ. ಕೆಲವು ಸತಿ ನಾವು ಡಿಸ್ಟ್ರಾಕ್ಟ್ ಆಗ್ತಾ ಇರ್ತೀವಿ. ಹಾಗಾಗಿ ಒಂದು ವಿಷನ್ ಕಾರ್ಡ್ ಥರ ನಾನು ನನಗೆ ಈ ಒಂದು 2026ರಿಂದ 2030ರ ಒಳಗಡೆ, ಅಂದರೆ 26ರಿಂದಲೂ ನನ್ನ ಲೈಫಲ್ಲಿ ಒಂದಷ್ಟು ಚೇಂಜಸ್ನ ನಾನು ನೋಡೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನಾನು ಒಂದು ಪ್ರಿಂಟ್ನ ತೆಗ್ಸಿ ಇಟ್ಕೊಂಡಿದ್ದೀನಿ, ನನ್ಗೆ ಏನೇನು ಬೇಕು, ಏನೇನು ಆಗ್ಬೇಕಂತ. ಈಗ ಮೊದಲನೇದಾಗಿ ಇರೋದು ನನಗೆ ನನ್ನ ಚಾನಲ್ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ನಾನು ಅಚೀವ್ ಮಾಡಬೇಕು. ಸೊ ಈ 2026ರಲ್ಲಿ ನನಗೆ ಸಿಲ್ವರ್ ಪ್ಲೇ ಬಟನ್ ಬೇಕು ಅಂತ. ಆ್ಯಂಡ್ ನಾವು ಒಂದು ವಾಲ್ ಅಥವಾ ಫಸ್ಟ್ಲಿ Vision Board ಅಥವಾ ವಿಷನ್ ವಾಲ್ ಏನಕ್ಕೆ ಬೇಕಂತ ಅಂದರೆ, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಜಾಸ್ತಿ ನೋಡೋದು ಮೊಬೈಲ್ ನೋಡ್ತೀವಿ. ಸೊ ಮೊಬೈಲಲ್ಲಿ ಸ್ಕ್ರೀನ್ ವಾಲ್ ಪೇಪರ್ ಏನಿರುತ್ತೆ, ಸೊ ಸ್ಕ್ರೀನ್ ಮೇಲೆ ನೋಡೋ ಥರ. ಆ್ಯಂಡ್ ಇನ್ನೊಂದು, ನಾವು ಎದ್ದು ನೋಡಿದ ತಕ್ಷಣ ಈಗ ದೇವ್ರನ್ನ ಫೋಟೋ ನೋಡ್ತೀವಿ, ಅದ್ರ ಪಕ್ಕ ಇದ್ದಿದ್ದಾಗ ಓಕೆ, ನಮ್ಮನ್ನ ನಾವು ಅದು ಮೋಟಿವೇಟ್ ಮಾಡ್ತಾ ಇರುತ್ತೆ. ಓಕೆ, ಇವತ್ತು ನಾನು ವಿಡಿಯೋ ಹಾಕಬೇಕು, ನಾನು ಆದಷ್ಟು ಬೇಗ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಬೇಕು, ಈ ಥರ ನಮಗೆ. ಆ್ಯಂಡ್ ನಾವು ಏನು ಆಗ್ಬೇಕಂತ ಅನ್ಕೊಳ್ತಾ ಇರ್ತೀವಿ, ಅದನ್ನೆಲ್ಲವನ್ನು ಅಚೀವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾನೇನೇನೆಲ್ಲ ಈ ಒಂದು 5 ವರ್ಷದ ಒಳಗಡೆ ನನ್ನ ಲೈಫಲ್ಲಿ ಚೇಂಜಸ್ನ ನೋಡ್ಬೇಕಂತ ಅನ್ಕೊಂಡಿದ್ದೀನಿ, ಅದನ್ನ ಒಂದು ಕ್ರಿಯೇಟ್ ಮಾಡಿದ್ದೀನಿ. I mean, ನಾನು ನನ್ಗೆ ಏನೇನು ಬೇಕು ಅನ್ನೋದನ್ನ ಒಂದು ಕ್ಲಿಯರ್ ಆಗಿ ಒಂದಷ್ಟು ನಾನು ChatGPTನಲ್ಲಿ ಹಾಕಿದೆ. ಅದು ಬ್ಯೂಟಿಫುಲ್ ಆಗಿರುವಂತಹ ಒಂದು Vision Board ಶೀಟ್ನ ರೆಡಿ ಮಾಡಿ ಕೊಟ್ಟಿದೆ. ಏನೇನೆಲ್ಲ ಮಾಡಿಕೊಟ್ಟಿದೆ, ನನ್ನ ಆಸೆಗಳು ಏನೇನು ಅಂತ ಅಂದ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ. ಮಿಡಲ್ ಅಲ್ಲಿ ಈ ತರ ನನ್ನ ಮಗ ಡಿಸ್ಟ್ರಾಕ್ಟ್ ಮಾಡ್ತಾ ಇರ್ತಾನೆ. So please, please, please. Okay, ಹಾಗೇನೆ ನಾನು ಇವತ್ತು ಈ ವಿಡಿಯೋನ ನಿಮ್ಗೆ ಶೇರ್ ಮಾಡ್ತಾ ಇರುವಂತಹ ಇಂಟೆನ್ಷನ್ ಏನಪ್ಪಾ ಅಂತ ಅಂದ್ರೆ, ನಿಮ್ಗೂ ಕೂಡ ಒಂದು ಕ್ಲಿಯರ್ ಪಿಕ್ಚರ್ ಇರಬೇಕು. ತಗೊಳ್ಳಿ. ನಿಮಗೂ ಕೂಡ ಒಂದು ಕ್ಲಿಯರ್ ಪಿಕ್ಚರ್ ಇರಬೇಕು. ಸೊ ಎಲ್ಲೂ ಕೂಡ ನಮಗೆ ಮೈಂಡ್ ಡಿಸ್ಟ್ರಾಕ್ಟ್ ಆಗಬಾರ್ದು. ಅದು ಒಂದು ಮೋಟಿವೇಟ್ ಮಾಡೋದಕ್ಕೋಸ್ಕರ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನೀವಿಲ್ಲಿ ನೋಡ್ಬೋದು.
ಸೊ ಇಲ್ಲಿ ಸಿಲ್ವರ್ ಪ್ಲೇ ಬಟನ್ ಇದೆ. ನಾನು ಮೊದಲೇ ಹೇಳಿದೆ, ನನ್ನ ಒಂದು ಫಸ್ಟು ಆಗಬೇಕು ಅಂತ ಆಸೆ ಪಡ್ತಾ ಇರೋದು ಈ ಸಿಲ್ವರ್ ಪ್ಲೇ ಬಟನನ್ನು, ಈ ಒಂದು ಅವಾರ್ಡನ್ನ ನಾನು 2026ರಲ್ಲಿ ನನ್ನ ಹತ್ರ ಇರೋ ಹಾಗೆ ನಾನು ವರ್ಕ್ ಮಾಡಬೇಕು, ವಿಡಿಯೋಸ್ ಮಾಡಬೇಕು, ನಿಮ್ಮೆಲ್ಲರ ಒಂದು ಸಪೋರ್ಟ್ ಬೇಕು. ಅದಾದ ಮೇಲೆ ಹಾಗೇನೆ ಈಗಲೇ 2026ರಿಂದಲೇ ಸ್ವಲ್ಪ ಫುಡ್ಡಿಂದು ಸ್ಟೈಲ್ ಚೇಂಜ್ ಮಾಡ್ಕೊಳ್ಬೇಕು. ಅಂದರೆ ನಮ್ಮ ಬಾಯಿ ರುಚಿ ಅಂತ ಇರುತ್ತಲ್ವ, ಸೊ ರುಚಿ ಅಂತ ಇದ್ರೂ ಹೆಲ್ತಿ ಆಪ್ಷನ್ಸ್ನ ನಾನು ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಬೇಕು. ಹಾಗೆಯೇ ಇಲ್ಲಿ ಬಂದರೆ ನನ್ನ ಫ್ಯಾಮಿಲಿ ಯಾವಾಗ್ಲೂ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ, ಮಗಳು, ನಾವು ಇದೇ ರೀತಿನಲ್ಲಿ ತುಂಬ ಖುಷಿ ಖುಷಿಯಾಗಿ ನಾವು ಲೈಫ್ನ ಲೀಡ್ ಮಾಡಬೇಕು ಯಾವಾಗ್ಲೂ. ಹಾಗೆಯೇ ನನಗೆ ಸ್ಪಿರಿಚುವಲ್ ಈ ಥರ ಒಂದು ಕನೆಕ್ಷನ್ ಜಾಸ್ತಿ. ನಾನು ಯಾವಾಗ್ಲೂ ಸ್ಪಿರಿಚುವಲ್ ಅಂತ ಅಂದಾಗ, ದೇವರು ಭಕ್ತಿ ಈ ಥರ ಅಂತ ಅಂದಾಗ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ ನನಗೆ, ಜಾಸ್ತಿ ಅದು ಆಸಕ್ತಿ ಇದೆ. ಅದು ಇನ್ನಷ್ಟು ಹೆಚ್ಚು ಆಗಲಿ ಅಂತ ಅಂದ್ಬಿಟ್ಟು, ಮತ್ತಾಮೇಲೆ ದೇವಸ್ಥಾನಗಳನ್ನು ಹೆಚ್ಚಿಗೆ ಹೆಚ್ಚೆ ನೋಡುವಂತಹ ಅವಕಾಶಗಳು ನನಗೆ ಕೂಡ ಬರಲಿ ಅಂತ. ಮತ್ತು ಚಾಟ್ ಜಿಪಿಟಿಲಿ ಜಸ್ಟ್ ನನ್ಗೇನೇನೋ ಅದನ್ನ ನಾನು ಮೆನ್ಷನ್ ಮಾಡಿದ್ದೆ. ನನಗೆ ಆಶ್ಚರ್ಯ ಅಂತ ಅನ್ಸಿದ್ದು ಗಣೇಶ ಮತ್ತೆ ಇಲ್ಲಿ ಶಿವ. ಸೊ ಅಪ್ಪ ಮಗ ಇಬ್ರು <laughs> ಇದ್ದಾರೆ, ಅವರಿಬ್ರು ಬ್ಲೆಸ್ಸಿಂಗ್ ನನ್ನ ಮೇಲೆ ಇರಲಿ, ನಮ್ಮ ಫ್ಯಾಮಿಲಿ ಮೇಲೆ ಇರಲಿ, ಎಲ್ರ ಮೇಲೂ ಇರಲಿ. ಸೊ ಗಣೇಶ ಅಂತಂದ್ರೆ ಒಂದು ಸ್ಪೆಷಲ್ ನಮ್ಮ ಲೈಫಲ್ಲಿ. ನನ್ನ ಹಸ್ಬೆಂಡ್ ನನಗೆ ಪರಿಚಯ ಆಗಿದ್ದು ಗಣೇಶನ ಹಬ್ಬದ ಸಮಯದಲ್ಲಿ. ತುಂಬಾ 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 ಇನ್ಸಿಡೆಂಟ್ಗಳು ಎಲ್ಲ ಗಣೇಶನ ಹತ್ರನೇ ಆಗ್ತಾ ಇರುತ್ತೆ. ಸೊ ಇಲ್ಲೂ ಕೂಡ ನಮ್ಮನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಗಣೇಶ ಯಾವಾಗ್ಲೂ ನಿಮ್ ಜೊತೆ ಇರ್ತೀನಿ ಅನ್ನೋ ರೀತಿನಲ್ಲಿ ಚಾಟ್ ಜಿಪಿಟಿ ಗಣೇಶನು ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಅಂಡ್ ನಾನು ಹೇಳ್ದೆ ನಿಮ್ಗೆ, ನನ್ನ ದೇವಿಕ್ ಸ್ಟುಡಿಯೋ ದಯವಿಟ್ಟು ಹೋಗಿ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ದೇವಿಕ್ ಸ್ಟುಡಿಯೋ ಅಂತ ನಾನು ಮೆನ್ಷನ್ ಮಾಡಿರ್ತೀನಿ ವಿಡಿಯೋ ಮೇಲೆ. ದೇವಿಕ್ ಸ್ಟುಡಿಯೋ ಹೊಸದಾಗಿ ನೆಕ್ಸ್ಟ್ ಮಂತಲ್ಲಿ ಒಂದು ಅನೌನ್ಸ್ಮೆಂಟ್ ಇದೆ. ಆ್ಯಂಡ್ ಇನ್ನು 5 ವರ್ಷ ಅಂತ ನೋಡಿದಾಗ, ಈ ಒಂದು 2026ರಿಂದ 2030 ಅಂತ ನೋಡಿದಾಗ ನನ್ನ ಲೈಫಲ್ಲಿ ಸಾಕಷ್ಟು ಬದಲಾವಣೆನ ನಾನು ನೋಡೋಕ್ಕೆ ಇಷ್ಟಪಡ್ತೀನಿ. ನಾನು ಸ್ಟ್ರಾಂಗ್ ವುಮೆನ್ ಆಗಿ ನಿಲ್ಲಬೇಕು ಅಂತ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಚೀವ್ ಅಥವಾ ಏನು ನನ್ನಿಂದ ಏನು ಮಾಡೋಕ್ಕಾಗುತ್ತೆ ಮಾಡಬೇಕು. ಆ್ಯಂಡ್ ಈ ರೀತಿನಲ್ಲಿ ನಾನು ನೋಡೋದಕ್ಕೆ ಇಷ್ಟಪಡ್ತೀನಿ ನನ್ನನ್ನು. ಹಾಗೆಯೇ ಇಲ್ಲಿ ಹೇಳಿದೆ ಟ್ರಾವೆಲ್, ಎಸ್ ಟ್ರಾವೆಲ್ ಅಂತಂದರೆ ತುಂಬಾ ಇಷ್ಟ. ಹಾಗೆಯೇ ದುಡ್ಡು ಎಲ್ರಿಗೂ ಅಷ್ಟೇ, ಇವತ್ತಿನ ಕಾಲ ಹೇಗಾಗಿದೆ ಅಂತಂದರೆ ದುಡ್ಡಿದ್ದವರದ್ದೇ ದುನಿಯಾ ಅನ್ನೋ ಥರ. ಸೊ ಜೀವನ ಅಂತಂದಾಗ ಖಂಡಿತವಾಗ್ಲೂ ದುಡ್ಡು ಎಲ್ಲ, ಹೆಲ್ತು ವೆಲ್ತು ಎಲ್ಲವೂ ಬೇಕು. ಸೊ ನಾನು ಕಂಪ್ಲೀಟಾಗಿ ಈ ರೀತಿ ಒಂದು ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಥೀಮ್ನಲ್ಲಿ ಒಂದು ಏನು vision board wall ನನಗೆ ರೆಡಿ ಆಗಿದೆ. So I am successful and independent woman. So ಇದು ನನಗೆ ಏನಕ್ಕೆ ಅಂತ ಅಂದರೆ, ಇಂಡಿಪೆಂಡೆಂಟ್ ವುಮ್ಯಾನ್ ಅಂತಂದರೆ ನಾನು ಒಬ್ಳೆ ಅಂತಲ್ಲ, because ಏನೇ ಒಂದು ಬೇಕಂತ ಅಂದ್ರೂ ನಾವು ಎಲ್ಲದಕ್ಕೂ ತಪ್ಪು ಅಂತಲ್ಲ. ಮನೇಲಿ ಮಕ್ಕಳನ್ನ ನೋಡ್ಕೊಳ್ತೀವಿ, ಕೆಲಸ ಇಲ್ಲ ಸುಮ್ಮನೆ ಖಾಲಿ ಪೀಲಿ ಕೂತ್ಕೊಂಡಿರ್ತಾರೆ, ಆ ಥರ ನಾನು ಹೇಳ್ತಾ ಇಲ್ಲ. ಅಂದ್ರೆ ನಿಮ್ಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗ್ತಾ ಇದೆ ಅನ್ಸುತ್ತೆ. ನೀವು ಲೈಫಲ್ಲಿ ಏನೋ ಒಂದು ಮಾಡ್ತಾ ಇದ್ದೀರಾ ಅಂತ ಅಂದಾಗ ಸೊ ಅದೊಂಥರ ಖುಷಿ ಅನ್ಸುತ್ತೆ ಅಲ್ವಾ? 1000 ರೂಪಾಯಿ ನೀವು ದುಡೀರಿ, ಒಂಥರ ಇಂಡಿಪೆಂಡೆಂಟ್. ನಿಮ್ಗೆ ಏನೇ ಒಂದು ಬೇಕು ಆ ಕ್ಷಣಕ್ಕೆ ಅಂತ ಅಂದ್ರೆ ನೀವು ತಗೋಬಹುದು. ಕೆಲವು ಸತಿ ಹಸ್ಬೆಂಡ್ ತುಂಬಾ ಅವ್ರದ್ದು ಒಂದು ಕಮಿಟ್ಮೆಂಟ್ ಅಲ್ಲಿ ಇರ್ತಾರೆ, ಏನೋ ಒಂದು ನೀವು ನೋಡ್ತೀರಾ, ಅದು ಇಷ್ಟ ಆಗುತ್ತೆ, ಬಟ್ ತಗೊಳಕ್ ಆಗಲ್ಲ. ಅದೇ ನೀವು ಏನೋ ಒಂದು ಅರ್ನ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ ನಿಮ್ಗೆ ಏನ್ ಬೇಕು ಅದನ್ನ ನೀವು ತಗೊಳ್ಬೋದು. ಸೊ ಆ ರೀತಿನಲ್ಲಿ ನಾನೇನ್ ಮಾಡ್ಬೇಕಂತ ಹೊರಟಿದ್ದೀನಿ, ಅದರಲ್ಲಿ ಸಕ್ಸಸ್ ಬೇಕು, ತುಂಬಾ ಚೆನ್ನಾಗಿ ಸಕ್ಸಸ್ ಸಿಗ್ಬೇಕು, ನನ್ನಿಂದ ಒಂದಷ್ಟು ಜನಕ್ಕೆ ಸಹಾಯ ಮಾಡೋ ರೀತಿನಲ್ಲಿ ಆಗ್ಬೇಕು. I am spiritually connected and grateful. So ಭಗವಂತನಿಗೆ ನಾನು thank you ಹೇಳ್ತೀನಿ. ಯಾವಾಗಲೂ ನಾನು ಅವ್ರ ಜೊತೆ ಕನೆಕ್ಟ್ ಆಗಿ ಇರಲಿ, ಅದು ನನ್ನ ಮೊದಲ ಪ್ರಿಯಾರಿಟಿ, ಆದ್ಯತೆ. ಹಾಗೆ ಇಲ್ಲಿ ಕೆಳಗಡೆ ನೋಡ್ಬೋದು, ಹೆಲ್ತ್ ಮತ್ತೆ and happiness flow to me ಅಂತ. ನನ್ನ ಹತ್ರಕ್ಕೆ ಈ ಹಣ, ದುಡ್ಡು, ಆರೋಗ್ಯ ಎಲ್ಲವೂ ಕೂಡ ನನ್ನ ಜೊತೆ ನನಗೆ ಬರುತ್ತೆ. ಸೊ ಈ ರೀತಿ ನನ್ನ ಒಂದು vision board ರೆಡಿ ಆಗಿದೆ. ಇದನ್ನ ಈಗ ನಾನು ನನ್ನ ಮೊಬೈಲ್ ಸ್ಕ್ರೀನ್ ಮೇಲೂ ಕೂಡ ವಾಲ್ಪೇಪರ್ ಆಗಿ ಉಪಯೋಗಿಸ್ಕೊಳ್ತೀನಿ, ಆಲ್ರೆಡಿ ಇದೆ ಅದು. ಹಾಗೆ ಇದನ್ನ ನಾನು ಒಂದು ಬೋರ್ಡ್ಗೆ ಸ್ಟಿಕ್ ಮಾಡಿ ನನ್ನ ರೂಮಲ್ಲಿ ನಾನು ಹಾಕೊಳ್ತೀನಿ. ನೋಡಿದಾಗ ನನಗೆ ಖುಷಿ ಅಂತ ಅನ್ನಿಸ್ಬೇಕು. I think S, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ನನ್ನ ಜರ್ನಿ. ಭಗವಂತನ ಆಶೀರ್ವಾದದಿಂದ ಇಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿ ಆ್ಯಂಡ್ ಇದು ನನಗೆ ಚೆನ್ನಾಗಿ ಸಕ್ಸಸ್ ಆಗಿ ಬಂತು ಅಂದಾಗ ಆಬ್ವಿಯಸ್ಲಿ ಇದು ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. And everything is going to be very very ಏನು ಗುಡ್ ಅಂತಲೇ ಹೇಳ್ಬೋದು. ವೆರಿ ಗ್ರೇಟ್ಫುಲ್ ಆಗೇನೆ ನಮ್ಮ ಲೈಫ್ನ ನಾವು ಲೀಡ್ ಮಾಡ್ತೀವಿ. ಸೊ ಎಸ್, ನೀವು ಅಷ್ಟೇ ಇನ್ನೂ vision board ರೆಡಿ ಮಾಡ್ಕೊಳ್ಳಿ. ನೀವು ಒಂಥರ ನಿಮ್ಮನ್ನ ನೀವು ಫ್ರೆಶ್ ಆಗಿ ಮೋಟಿವೇಟ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಎಸ್, ಹೇಗೆ ಅನ್ನಿಸ್ತು ನನ್ನ ಒಂದು vision board ಅಂತ ಅಂದ್ಬಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಏನಂತಂದ್ರೆ ಇದೊಂದು ಕೆಲವ್ರು ಅನ್ಕೋಬೋದು ಏನು ಅಂತ. ನಾವು ಯಾವಾಗ್ಲೂ ಅಂದ್ಕೊಳ್ಳೋದು ಬೇರೆ, ನಾವು ಆಗ್ಬೇಕಂತ ಅನ್ಕೊಂಡಾಗ ನಮ್ಮ ಕಣ್ಮುಂದೆ ಯಾವಾಗ್ಲೂ ಈ ರೀತಿ ನಾವೇನಾದ್ರೂ ನೋಡ್ತಾ ಇದ್ದಾಗ ನಮ್ಮನ್ನ ನಾವು ಅದು ಮೋಟಿವೇಟ್ ಮಾಡ್ತಾ ಇರುತ್ತೆ. ಸೊ ಇಲ್ಲ, ನೀನ್ ಇದ್ ಮಾಡಿದೀಯಾ, ಒಂದು ನಿಂದೊಂದು ವಿಷನ್ ಅಂತ ಇದೆ, ನೀನ್ ಕ್ಲಿಯರ್ ಆಗಿ ಇದೀಯಾ, ಸೊ ನಿನ್ಗೆ ಏನ್ ಬೇಕಂತ ಅನ್ನೋದು ನಿನ್ಗೆ ಕ್ಲಿಯರ್ ಪಿಕ್ಚರ್ ಇದೆ, ನೀನ್ ಮಾಡು ಅನ್ನೋ ಥರ. ಎಸ್, ಖಂಡಿತವಾಗ್ಲೂ ಆದಷ್ಟು ಬೇಗ ನಿಮ್ಮೆಲ್ಲರ ಸಪೋರ್ಟ್ ಇತ್ತು ಅಂತ ಅಂದ್ರೆ ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡೋದು ಕಷ್ಟನೇ ಆಗೋದಿಲ್ಲ. ಸೊ ಯಾ, ಹೇಳಿ ಇನ್ನ ಮತ್ತೆ ನೆಕ್ಸ್ಟು ಯಾವ ವಿಡಿಯೋನ ಮಾಡೋಣ, ಮತ್ತೆ ನನ್ನ ಒಂದು ಈ ಒಂದು Vision Board ಏನಿದೆ ನಿಮ್ಗೆ ಇಷ್ಟ ಆಯ್ತಾ ಅಂತ ಅಂದ್ಬಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲ್ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಲಿ. ಆ್ಯಂಡ್ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗ್ಲೂ ಇರಬೇಕು. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ, ಎಷ್ಟು ಪ್ರೀತಿ ಕೊಡ್ತೀರಾ, ಅಷ್ಟು ನನ್ನ ಚಾನಲ್ ತುಂಬ ಬೇಗನೆ ಗ್ರೋತ್ ಆಗುತ್ತೆ. ಬೇಗ ನಾನು 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಬೇಕು. ಸುಮಾರು 2018ರಿಂದ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು. ಬಟ್ ಇಲ್ಲಿ ತನಕಲೂ ತುಂಬ ಆನೆಸ್ಟಾಗಿ ಪ್ರಾಮಾಣಿಕವಾಗಿ ನನಗೆ ಏನು ಗೊತ್ತಿದೆ ಅದ್ರ ಮೂಲಕ ನಾನು ಜನರ ಹತ್ರ ಬರ್ತಾ ಇದ್ದೀನಿ. ಸೊ I hope ಒಳ್ಳೆ ಕಂಟೆಂಟ್ಗೆ ಒಳ್ಳೆ ವ್ಯಕ್ತಿತ್ವ ಇದ್ದವ್ರಿಗೆ ಖಂಡಿತವಾಗ್ಲೂ ದೇವರು ಕಾಪಾಡ್ತಾನೆ. ಆ್ಯಂಡ್ ನನ್ನ ಈ ಒಂದು ವಿಶ್ಗಳು ಆದಷ್ಟು ಬೇಗ ಫುಲ್ಫಿಲ್ ಆಗುತ್ತೆ. ನೀವು ಕೂಡ ಕ್ರಿಯೇಟ್ ಮಾಡಿ ಆ್ಯಂಡ್ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಶೇರ್ ಮಾಡಿ. Thank you for watching. Lots of love. Love you all. Bye bye.